ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಸ್ಥಳ ಪರಿಶೀಲನೆ ಮಾಡಿ ಆ ಮನೆಯವರಿಗೆ ವಾಸ್ತು ಪ್ರಕಾರ ಸಲಹೆಯನ್ನು ತಿಳಿಸ್ಬೇಕಾಗಿ ಬಂತು, ತಿಳಿಸಿರ್ತೇನೆ. ಈ ವಿಚಾರದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ತುಂಬ ವರ್ಷಗಳಿಂದ ಪರಿಚಯ, ನನ್ನ ಕಸ್ಟಮರು ಹೌದು. ಮೊದಲಿಗೆ ಇವರ ಜೀವನದಲ್ಲಿ ತುಂಬ ಬಿರುಗಾಳಿ ಎದ್ದಿತ್ತು. ಡೈವರ್ಸ್ ಹಂತಕ್ಕೆ ಹೋದಂಥ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಿ ಇವತ್ತು ದಂಪತಿಗಳು ಅನ್ಯೋನ್ಯವಾಗಿ ಇದ್ದಾರೆ. ಹಲವಾರು ಸಮಸ್ಯೆಗಳಿಗೆ ಫೋನ್ ಮಾಡಿ ಸಂಬಂಧಪಟ್ಟ ಬೇರೆಯವರ ಸಮಸ್ಯೆಗಳ ವಿಚಾರಗಳಿಗೂ ಪರಿಹಾರ ತಿಳ್ಕೊಂಡಿದ್ದಾರೆ. ಹಾಗೆ ಅವ್ರಿಗೆ ತಿಳಿಸಿರ್ತೇನೆ, ಅವ್ರಿಗೂ ರಿಸಲ್ಟ್ಗಳು ಬಂದಿದೆ. ಇವರು ಮೊನ್ನೆ ಒಮ್ಮೆ ಫೋನ್ ಕಾಲ್ ಮಾಡಿ ನಮಗೆ ಹೆಗ್ಗೆರೆ ಹತ್ರ ಎರಡು ಸೈಟ್ ಇದೆ ನೋಡಿ ನಮಗೆ ಸಲಹೆ ಕೊಡಿ ಅಂತೇಳಿ ಫೋನ್ ಮಾಡಿ ಕರೆಸ್ಕೊಂಡು ನಾನು ಮಧ್ಯಾಹ್ನ ತುಮಕೂರಿಂದ ಹೆಗ್ಗೆರೆಗೆ ಹೋದೆ. ಅಲ್ಲಿಂದ ಅವರು ಕಾರಲ್ಲಿ ಕರ್ಕೊಂಡೋಗಿ ಒಂದು ಸೈಟನ್ನು ನಾವು ಇನ್ವೆಸ್ಟ್ಮೆಂಟಿಗೆ ತೊಗೊತಾ ಇದ್ದೀವಿ, ಮುಂದೆ ಅದು ಮಾರಾಟ ಮಾಡ್ತೀವಿ ಅಂತ ಹೇಳಿದರು. ತೊಂದರೆ ಇಲ್ಲ, ತೆಗೆದುಕೊಳ್ಳಿ ಅಂತೇಳಿ ಆ ಸೈಟಿನ ಒಂದು ಕಾನ್ಫಿಡೆಂಟನ್ನು ಅವ್ರಿಗೆ ಕೊಟ್ಟೆ. ಆ ಸೈಟು ಪಶ್ಚಿಮಾಭಿಮುಖವಾಗಿ ಮುಖ ಇದ್ದದ್ರಿಂದ ತಗೊಳ್ಳಿ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್ ಅಂತ ಹೇಳಿದೆ. ಯಾಕೆಂದರೆ ಈ ತೆಗೆದುಕೊತಾ ಇರೋ ಓನರ ಸಹ ಕುಂಭರಾಶಿಗೆ ಬರೋದ್ರಿಂದ ಶನಿ ಭಗವಾನರು ಅಧಿಪತಿಯಾಗಿರೋದ್ರಿಂದ ಆ ಸೈಟನ್ನು ತೆಗೆದುಕೋಬೇಕು ಅಂತೇಳಿ ಸಲಹೆಯನ್ನು ಕೊಟ್ಟೆ. ಅನಂತರ ಇನ್ನೊಂದು ಸೈಟ್ಗೆ ಕರ್ಕೊಂಡೋದರು. ಇಲ್ಲಿ ನಾವು ಮನೆ ಕಟ್ಟಬೇಕು ಅಂತಕ್ಕಂಥ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ಆ ಸ್ಥಳವನ್ನು ಪರಿಶೀಲನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಈಶಾನ್ಯ ಪೂರ್ವ ಭಾಗದಲ್ಲಿ ಸ್ಥಳ ಇಲ್ಲ, ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಆಗುತ್ತೆ, ನಿಮಗಿಲ್ಲಿ ಮನೆ ಕಟ್ಕೊಂಡ್ರೆ ಉತ್ತಮ ಅಲ್ಲ ಅಂತ ತಿಳಿಸ್ದೆ. ಅದೇ ಉತ್ತರ ಈಶಾನ್ಯ ವಾಯುವ್ಯಕ್ಕೆ ತೆಗೆದುಕೊಂಡಲ್ಲೂ ಸಹ ಬೇರೆಯವ್ರದ್ದು ತುಂಬ ಎತ್ತರವಾಗಿ ಎರಡು ಮೂರು ಫ್ಲೋರ್ನಲ್ಲಿ ಅವರು ಸಹ ಮನೆ ಕಟ್ಕೊಂಡಿರೋದ್ರಿಂದ ಇವರು ದಕ್ಷಿಣ ದಿಕ್ಕಿಗೆ ಫೇಸ್ ಬರೋದು ಮತ್ತು ಪಶ್ಚಿಮ ದಿಕ್ಕಿಗೆ ಎಂಟ್ರೆನ್ಸು ಬರೋದ್ರಿಂದ ನಿಮಗಿಲ್ಲಿ ಕಟ್ಕೊಂಡ್ರೂ ಸಹ ಶುಭ ಫಲ ಸಿಗೋದಿಲ್ಲ ಅಂತೇಳಿ ಅವ್ರಿಗೆ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿದೆ. ಅನಂತರ ಅವರು, ನಾವು ಬೇರೆ ಕಡೆ ಎಲ್ಲರ ಸೈಟ್ ತೊಗೊತೀವಿ, ಆಗ ನಮಗೆ ಮಾರ್ಗದರ್ಶನ ಕೊಡಿ ಅಂತೇಳಿದರು. ಓಕೆ ಅಂತೇಳಿ ಅವ್ರಿಗೆ ಸಲಹೆಯನ್ನು ಕೊಡಲಿಕ್ಕೆ ತಿಳಿಸಿದ್ದೇನೆ. ಹಾಗೆ ಅವರ ಸಂಬಂಧಿಕರು ಇನ್ನೊಬ್ಬರು ನಿಟ್ಟೂರ ಹತ್ರ ಹೊದಲೂರು ಅಂತ ಇದೆ, ಅವರು ಮನೆ ಹತ್ರ ಕರೆಸ್ಕೊಂಡಿದ್ರು. ನಾವೊಂದು ಇಲ್ಲಿ ಮನೆ ಕಟ್ಟಬೇಕು, ನಮಗೆ ಸ್ಥಳ ನೋಡಿ ಸಲಹೆ ಕೊಡಿ ಅಂತೇಳಿ ಮನೆಗೆ ಕರೆಸ್ಕೊಂಡಿದ್ರು. ನಾನು ಅವರ ಮನೆಗೆ ಹೋದ್ಮೇಲೆ ಅಲ್ಲಿ ಸ್ಥಳ ಪರಿಶೀಲನೆಯನ್ನು ಮಾಡಿದಾಗ ಅವ್ರಿಗೆ ಋಷುಬಾಯದಲ್ಲಿ ಮನೆ ಕಟ್ಕೊಳ್ಳಿಕ್ಕೆ ಸ್ಥಳವನ್ನು ತಿಳಿಸಿದ್ದೇನೆ. ಅವರು ಅಲ್ಲಿ ಇದ್ದ ಜಾಗಕ್ಕೆ ಸರಿಯಾಗಿ ಅಷ್ಟರಲ್ಲಿ ಮನೆ ಕಟ್ಕೊಂತೀವಿ ಅಂಥೇಳಿ ಇವರು ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಅದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಯಾವ ರೀತಿ ಕಟ್ಕೋಬೇಕು, ಮುಖ್ಯ ಬಾಗಿಲು ಯಾವ ಕಡೆ ಬರಬೇಕು ಅಂತ ಎಲ್ಲ ಡೈರೆಕ್ಷನ್ ತಿಳಿಸಿದ್ದೇನೆ. ಅವರು ಡೂಪ್ಲೆಕ್ಸ್ ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆ ಹೊಂದಿರೋದ್ರಿಂದ ಇಂಜಿನಿಯರ್ ಹತ್ರ ಪ್ಲ್ಯಾನ್ ಮಾಡಿಸಿ ನಾನು ನಿಮಗೆ ಕಳಿಸ್ತೇನೆ, ನನಗೆ ಅದನ್ನು ನೋಡಿ ಸ್ವಲ್ಪ ವಾಸ್ತು ಪ್ರಕಾರ ಸಲಹೆ ಕೊಡಿ, ಆಯಾ ನೀವು ತಿಳಿಸಿದಾಗೆ ಋಷುಬಾಯದಲ್ಲೇ ಬರ್ತತೆ ಮನೆ, ಇನ್ನಿತರ ವಿಚಾರಗಳಿಗೆ ನಮಗೆ ಸಲಹೆ ಕೊಡಿ ಅಂತೇಳಿ ಕೇಳಿಕೊಂಡ್ರು. ಸರಿ ಅಂತೇಳಿ ಅವ್ರಿಗೆ ಸಲಹೆಯನ್ನು ಕೊಟ್ಟೆ. ಮತ್ತು ಪಾಯದ ಮಾರ್ಕಿಂಗ್ ಯಾವಾಗ ಮಾಡಬೇಕು, ಪೂಜೆ ಯಾವಾಗ ಮಾಡಬೇಕು ಅಂತೇಳಿ ಕೇಳಿದರು. ಅದಕ್ಕೆ ಈ ತಿಂಗಳ ಇಪ್ಪತ್ತೆರಡರು ಇಪ್ಪತ್ತೆರಡರಂದು ಅಂದರೆ ದೀಪಾವಳಿ ಪಾಡ್ಯ ಇದೆ, ಆ ದಿನ ಸಂಬಂಧಪಟ್ಟ ಪೂಜೆ ಮತ್ತು ಅದಕ್ಕೆ ಒಂದು ದಿವಸ ಮುಂಚೆಯಾಗಿ ನೀವೆಲ್ಲ ಮಾರ್ಕಿಂಗ್ ಮಾಡಿಕೊಂಡು ಆ ಸ್ಥಳವನ್ನೆಲ್ಲ ಸ್ವಚ್ಛ ಮಾಡಿಕೊಂಡು, ಅಂದರೆ ಅಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಮರ ಗಿಡಗಳು ಬೆಳ್ಕೊಂಡಿದ್ದಾವೆ, ಮತ್ತು ಶೆಡ್ಡೆಲ್ಲ ಮಾಡ್ಕೊಂಡಿದ್ದಾರೆ, ಕೊಬ್ಬರಿ ಎಲ್ಲ ಹಾಕ್ಕೊಂಡಿದ್ದಾರೆ, ಅದನ್ನೆಲ್ಲ ರಿಮೂವ್ ಮಾಡಿ ಸ್ಥಳವನ್ನು ಸ್ವಚ್ಛ ಮಾಡ್ಕೊಂಡು ಸರಿಪಡಿಸ್ಕೊಂಡು ಮಾರ್ಕಿಂಗ್ ಮೊದಲೇ ಮಾಡಿಕೊಂಡು ಇಪ್ಪತ್ತೆರಡನೇ ತಾರೀಕು ನೀವು ಪೂಜೆ ಮಾಡಿಕೊಂಡು ಆಮೇಲೆ ಪಾಯ ತೆಗೆಯೋ ಕೆಲಸವನ್ನು ಪ್ರಾರಂಭ ಮಾಡಿ ಅಂತೇಳಿ ಅವ್ರಿಗೆ ಸಲಹೆಯನ್ನು ಕೊಟ್ಟಿದ್ದೇನೆ. ಆ ಸಲಹೆ ಅವ್ರಿಗೆ ಖುಷಿಯಾಯಿತು. ಇವ್ರದ್ದು ಬೆಂಗಳೂರಿನಲ್ಲೂ ಸಹ ಒಂದು ಮೂರು ಫ್ಲೋರಿಂದು ಅಪಾರ್ಟ್ಮೆಂಟ್ ಎಲ್ಲ ಇದೆ, ಅಲ್ಲೂ ಸಹ ಬಾಡಿಗೆಯನ್ನು ಕೊಟ್ಟಿದ್ದಾರೆ, ಒಳ್ಳೆ ಬಾಡಿಗೆ ಬರ್ತಾಯಿದೆ.
ಅದು ಅಲ್ಲದೆ ಇವರಿಗೆ ಮೊನ್ನೆ ಮಗು ಹೆರಿಗೆ ಆಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ನನ್ನ ಹತ್ರ ಟೈಮಿಂಗ್ ಸಹ ಗುರ್ತಾಕಿಸ್ಕೊಂಡಿದ್ರು. ನಾನು ಗುರ್ತಾಕಿ ಕೊಟ್ಟ ಟೈಮ್ಗೆ ಸಹ ಆ ಮಗುವಿನ ಜನನ ಆಗಿತ್ತು. ಹಾಗಾಗಿ ಖುಷಿಯಾಗಿ ಅವರು ನನ್ನನ್ನು ಕರೆಸ್ಕೊಂಡಿದ್ರು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.